ತಾಳಿಕೋಟೆ ಪಟ್ಟಣದಲ್ಲಿ ತಾಲೂಕಾಡಳಿತ ವತಿಯಿಂದ ಎಪ್ಪತ್ತೊಂಬತ್ತನೇ ಸ್ವಾತಂತ್ರ್ಯ ದಿನಾಚರಣೆ. ಎಪ್ಪತ್ತೊಂಬತ್ತನೇ ಸ್ವಾತಂತ್ರ್ಯದ ದಿನವನ್ನ ತಾಳಿಕೋಟೆ ಪಟ್ಟಣದ ತಾಲೂಕಾಡಳಿತ ವತಿಯಿಂದ ಶುಕ್ರವಾರ ಕನ್ನಡ ಸರ್ಕಾರಿ ಶಾಲೆ ಆವರಣದಲ್ಲಿ ಅದ್ದೂರಿ ಹಾಗೂ ಅರ್ಥಪೂರ್ಣವಾಗಿ ಆಚರಿಸಲಾಯಿತು. ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದ ತಾಳಿಕೋಟೆ ತಹಶೀಲ್ದಾರ್ ಶ್ರೀಮತಿ ಡಾಕ್ಟರ್ ವಿನಯ್ ಹೂಗಾರ್ ಅವರು ಧ್ವಜಾರೋಹಣವನ್ನು ನೆರವೇರಿಸಿ ಮಾತನಾಡಿದರು. ದೇಶದ ಸ್ವಾತಂತ್ರ್ಯಕ್ಕಾಗಿ ತ್ಯಾಗ ಬಲಿದಾನ ಮಾಡಿದ ಮಹನೀಯರನ್ನ ಸದಾ ಸ್ಮರಿಸಬೇಕು. ನಮ್ಮ ದೇಶವು ಕಳೆದ ಎಪ್ಪತ್ತೊಂಬತ್ತು ವರ್ಷಗಳಲ್ಲಿ ಇಡೀ ವಿಶ್ವವೇ ತಿರುಗಿ ನೋಡುವ ಹಾಗೆ ಎಲ್ಲ ರಂಗಗಳಲ್ಲಿಯೂ ಅಭಿವೃದ್ಧಿಯನ್ನ ಸಾಧಿಸಿದೆ. ನಮ್ಮ ಹಿರಿಯರು ಕೊಟ್ಟು ಹೋದ ಸ್ವಾತಂತ್ರ್ಯವನ್ನ ರಕ್ಷಿಸಿ ದೇಶವನ್ನ ಇನ್ನಷ್ಟು ಅಭಿವೃದ್ಧಿ ಪಥದತ್ತ ತೆಗೆದುಕೊಂಡು ಹೋಗುವ ಜವಾಬ್ದಾರಿ ನಾಗರಿಕರಾದ ನಮ್ಮ ಮೇಲಿದೆ ಎಂದು ಹೇಳಿದರು. ಇನ್ನು ಇದೇ ಸಂದರ್ಭದಲ್ಲಿ ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆ ಮಾಡಿದ ಸಾಧಕರನ್ನ ತಾಲೂಕು ಆಡಳಿತ ವತಿಯಿಂದ
Close the door. March. Close. Move to the country. Right turn. Close. Three forward. Quick march.
ಪಥಸಂಚಲನದ ನೇತೃತ್ವವನ್ನ ಪೊಲೀಸ್ ಇಲಾಖೆ ಸಿಬ್ಬಂದಿ ವಹಿಸಿಕೊಂಡಿದ್ದಾರೆ. ಮುಂಚೂಣಿಯಲ್ಲಿ ಶ್ರೀ ಆರ್ ಎಸ್ ಬಂಗಿ.
ಅವರ ಆಳ್ವಿಕೆಯನ್ನು ಮುಕ್ತಾಯಗೊಳಿಸಲು ಅನೇಕ ಮಹಾನ್ ನಾಯಕರು, ಹೋರಾಟರು ತಮ್ಮ ಜೀವನವನ್ನು ತ್ಯಾಗ ಮಾಡಿದ್ದಾರೆ. ಆ ಹೋರಾಟದ ಫಲವಾಗಿ ಇಂದು ಹತ್ತೊಂಬತ್ತು ನೂರ ನಲವತ್ತೇಳರ ಆಗಸ್ಟ್ ಹದಿನೈದರಂದು ಭಾರತ ಸ್ವಾತಂತ್ರ್ಯವನ್ನು ಪಡೆಯಿತು. ಅವರ ಧೈರ್ಯ, ನಿರ್ಧಾರ ಮತ್ತು ದೇಶಾಭಿಮಾನದಿಂದ ಇಂದು ನಾವು ಸ್ವಾತಂತ್ರ್ಯವಾಗಿ ಬದುಕುತ್ತಿದ್ದೇವೆ. ಸ್ವಾತಂತ್ರ್ಯ ನಂತರದಲ್ಲಿ ಭಾರತೀಯರ ಛಲ, ನಿಷ್ಠೆ ರಿನ್ಯೂಯಬಲ್ ಎನರ್ಜಿಗಳಲ್ಲಿ ದೊಡ್ಡದಾಗಿ ಹೂಡಿಕೆಯನ್ನ ಮಾಡ್ತಿದೆ. ಇದರಿಂದ ಭಾರತ ಸ್ವಾವಲಂಬಿ, ಇಂಧನದಲ್ಲೂ ಕೂಡ ಸ್ವಾವಲಂಬಿಯಾಗಿ ಮುನ್ನುಗ್ತಿದೆ. ಇವೆಲ್ಲ ಸಾಧನೆ ಪ್ರತಿಯೊಬ್ಬ ನಾಗರಿಕನು ಬೆನ್ನು ತಟ್ಟಿಕೊಂಡು ಹೆಮ್ಮೆ ಪಡುವಂತಹ ವಿಷಯ. ಆದರೆ ಸ್ವಲ್ಪ ಸಮಯ ನಮ್ಮ ಭಾಷಣಕ್ಕೆ ಒಂದು ವಿರಾಮ ಕೊಟ್ಟು ನೋಡೋಣ. ನಮ್ಮನ್ನು ನಾವು ಪ್ರಶ್ನಿಸಿ.
ಗಣ್ಯಮಾನ್ಯರು, ಶಿಕ್ಷಣ ಸಂಸ್ಥೆಗಳ ಮುಖ್ಯಸ್ಥರು, ಮಾಜಿ ಸೈನಿಕರು, ಕನ್ನಡ ಪರ ಸಂಘಟನೆಗಳ ಮುಖ್ಯಸ್ಥರು ಹಾಗೂ ಶಾಲಾ ವಿದ್ಯಾರ್ಥಿಗಳು ಭಾಗವಹಿಸಿದ್ದರು. ಶಿಕ್ಷಕರಾದ ರಾಜಾ ಸಿಂಗ್ ವಿಜಯಪುರ್, ಡಾಕ್ಟರ್ ಅನಿಲ್ ಇರಾಜ್, ಶ್ರೀಮತಿ ದಮ್ಮೂರ್ ಮಠ್ ಹಾಗೂ ಕಂದಾಯ ಇಲಾಖೆಯ ಎಸ್ಎಸ್ ಅಂಗಡಿಯವರು ಕಾರ್ಯಕ್ರಮ ನಿರೂಪಿಸಿದರು. ದೇವು ಕುಂಚ್ಬಾಳ್, C nine Kannada, Talikote.